ಅಯೋಧ್ಯೆ ತೀರ್ಪು ನೀಡಿದ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೂ ಆಹ್ವಾನವನ್ನ ನೀಡಲಾಗಿದೆ. ತೀರ್ಪು ನೀಡಿದ ಐವರು ಜಡ್ಜ್ಗಳಿಗೆ ಆಹ್ವಾನ ನೀಡಲಾಗಿದೆ ಟ್ರಸ್ಟ್ನಿಂದ. ತೀರ್ಪು ನೀಡಿರುವಂತಹ ಐವರು ಜಡ್ಜ್ಗೆ ಜನವರಿ ಇಪ್ಪತ್ತೆರಡರ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿದೆ. ಹಾಲಿ ಸಿಜೆಐ ಚಂದ್ರಚೂಡ್, ನಿವೃತ್ತ ಸಿಜೆಐ ಗೊಗೊಯ್ಗೆ ಆಹ್ವಾನವನ್ನ ನೀಡಲಾಗಿದೆ. ನವೆಂಬರ್ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಅಯೋಧ್ಯೆ ತೀರ್ಪನ್ನ ನೀಡಿದ್ದ ಐವರು ಜಡ್ಜ್ಗಳಿಗೆ ಆಹ್ವಾನವನ್ನ ನೀಡಿದ್ದು ಕಾರ್ಯಕ್ರಮಕ್ಕೆ ಬರುವಂತೆ ತಿಳಿಸಲಾಗಿದೆ. ನ್ಯಾಯಮೂರ್ತಿ ಅಬ್ದುಲ್ ನಜೀರ್, ನ್ಯಾಯಮೂರ್ತಿ ಅಶೋಕ್ ಭೂಷಣ್, ನ್ಯಾಯಮೂರ್ತಿಯಾದ ಬೋಬ್ಡೆಗೆ ರಾಮ ಮಂದಿರ ಟ್ರಸ್ಟ್ನಿಂದ ಆಹ್ವಾನ ಬಂದಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಐವರಿಗೂ ಸಹ ಆಹ್ವಾನವನ್ನ ಕಳುಹಿಸಲಾಗಿದೆ ಟ್ರಸ್ಟ್ನಿಂದ. ರಾಮ ಮಂದಿರದ ಪರ ತೀರ್ಪನ್ನ ನೀಡಿದಂತಹ ನ್ಯಾಯಾಧೀಶರು ಐವರಿಗೂ ಸಹ ಆಹ್ವಾನವನ್ನ ನೀಡಲಾಗಿದೆ. ಹಾಲಿ ಸಿಜೆಐ ಚಂದ್ರಚೂಡ್, ನಿವೃತ್ತ ಸಿಜೆಐ ಗೊಗೊಯ್ ಅವರಿಗೆ ಆಹ್ವಾನವನ್ನ ನೀಡಲಾಗಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಉದ್ಘಾಟನೆ ಆಗತ್ತೆ, ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಆ ಕಾರ್ಯಕ್ರಮಕ್ಕೆ ಐವರಿಗೂ ಸಹ ಆಹ್ವಾನವನ್ನ ನೀಡಲಾಗಿದೆ ಟ್ರಸ್ಟ್ನಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.